ಪಾಕಿಸ್ತಾನದ ಕೆಲವು ನ್ಯೂಸ್ ಚಾನೆಲ್ಸ್ ಅಲ್ಲಿ ಬಂದಿದೆ. ಇದು ಯಾಕೆ ಈ ವಿಷಯ ಆ ಮಟ್ಟಕ್ಕೆ ಯಾಕೆ ಬರ್ತಾ ಉಂಟು?
Pakistan, Pakistan,
Pakistan ಅಂದ್ರೆ ಏನಾಯ್ತು
ನಿಮ್ಗಿಂತ ದೇಶ
ಮೇಡಮ್? ನಾ ಪ್ರೂಫ್ ಕೊಡ್ತೇನೆ, ಸುಮ್ಮನೆ ಸುಮ್ಮನೆ ಮಾತಾಡ್ತಾ ಇಲ್ಲ.
ಆಯ್ತು, ನೀವು ಚರ್ಚೆ ಮಾಡಿ. ಭರತ್
ಅಲ್ಲ ಸರ್, ಆ ದರಿದ್ರ Pakistan ಬಗ್ಗೆ ಯಾಕೆ ಹೇಳ್ತೀರಿ ಸರ್?
ಸಭಾಧ್ಯಕ್ಷರೇ,
ನಮ್ ದುಶ್ಮನ್ರಿ ಅವ್ರಿ,
ಅಣ್ಣ
zameer ಅವರೇ,
ನಮ್ ವಿರೋಧಿ ಅವರು, ವೈರಿ ಅವರು.
ಅಣ್ಣ ಒಂದೇ ಮಿನಿಟ್, ಒಂದೇ ಮಿನಿಟ್. ಮೊದಲನೇದಾಗಿ ಅಲ್ಲಿನ ದಕ್ಷಿಣ ಕನ್ನಡ ಜಿಲ್ಲೆಯ ಎಸ್ ಪಿ ಅವರು ಈ ಕೇಸ್ ಆಗುವಂಥ ಸಂದರ್ಭದಲ್ಲಿ ಈ ಅನಾಮಿಕ ವ್ಯಕ್ತಿಯ ನಾರ್ಕೋ ಅನಾಲಿಸಿಸ್ ಮಾಡಬೇಕಂತ ಕೋರ್ಟಲ್ಲಿ ಅರ್ಜಿಯನ್ನು ಹಾಕಿದ್ರು. ಸೋಮವಾರ ಅರ್ಜಿ ಹಿಯರಿಂಗ್ಗೆ ಬರ್ತಿರುವಂಥ ಒಂದು ಸಮಯ, ಆದಿತ್ಯವಾರ ಎಸ್ ಐ ಟಿಯನ್ನು ಮಾಡಿದ್ದಾರೆ. ಒಂದು ವೇಳೆ ಆ ವ್ಯಕ್ತಿಯ ಮಂಪರ್ ಪರೀಕ್ಷೆ, ನಾರ್ಕೋ ಅನಾಲಿಸಿಸ್, ಬ್ರೈನ್ ಮ್ಯಾಪಿಂಗ ಮಾಡಿದರೆ ಎಲ್ಲ ವಿಷಯಗಳು ತಿಳ್ತಿತ್ತು. ಅವರು I P S officer, ಅವರು ತಿಳಿದೇ ಮಾಡಿದ್ದಾರೆ. ನಾವು ಅದಕ್ಕೆ ಎಸ್ ಐ ಟಿ ತನಿಖೆಯಲ್ಲಿ ಅದಕ್ಕೆ ಆಸ್ಪದವನ್ನು ಕೊಡಲಿಲ್ಲ.
ಓಕೆ,
ಒಂದು ನಂಗೆ ಕ್ಲಾರಿಫಿಕೇಶನ್ ಅದೇ ಕೇಳೋದು, ಯಾಕೆ ಅದು ನಾರ್ಕೋ ಅನಾಲಿಸಿಸ್ ಮಾಡಲಿಲ್ಲ ಅವ ಒಪ್ಪಿಕೊಂಡ ನಂತರ?
ಹೇಳಿ. ಆಯ್ತು,
ಒಂದು. ಎರಡನೇದು, ಕೇರಳ ಅಸೆಂಬ್ಲಿಯಲ್ಲಿ ರೆಸೊಲ್ಯೂಷನ್ ಪಾಸ್ ಮಾಡ್ತಾರೆ. ಕೇರಳ ಅಸೆಂಬ್ಲಿ ರೆಸೊಲ್ಯೂಷನ್ ಯಾಕೆ ಪಾಸ್ ಮಾಡಿದ್ರು ಅನ್ನುವಂಥದ್ರ ಬಗ್ಗೆ ನಮ್ಮ ಸರ್ಕಾರದವರಿಗೆ ಏನು, ನಮ್ಮ ಸರ್ಕಾರದಲ್ಲಿ ಶಕ್ತಿ ಇಲ್ವಾ, ನಮ್ಮ ಹತ್ರ ಮಾತಾಡ್ಲಿಕ್ಕೆ ಆ ಆ ವಿಷಯವನ್ನು ತನಿಖೆ ಮಾಡಲಿಕ್ಕೆ ಮಾಡುವಂಥ ಶಕ್ತಿ ಇಲ್ವಾ ಅನ್ನುವಂಥ ರೀತಿಯಲ್ಲಿ ಅವ್ರು ಮಾಡಿದರು. ಅದು ಯಾಕೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಸಹ ಕ್ಲಾರಿಫಿಕೇಶನನ್ನು ನಾವು ಹೋಮ್ ಮಿನಿಸ್ಟರ್ ಹತ್ರ ಕೇಳ್ತಾ ಇದ್ದೇವೆ.
ಓಕೆ,
ಇಂಟರ್ನ್ಯಾಷನಲ್ ಮೀಡಿಯಾದಲ್ಲಿ ಮೊನ್ನೆ ಸುನೀಲ್ ಕುಮಾರ್ ಅವರು ಮಾತಾಡ್ತಾಗ ಮಾತಾಡಿದರು, ಹೇಳ್ತಾ ಮಾತಾ ಹೇಳಿದರು, ಅಲ್ ಜಜೀರಾದಲ್ಲಿ ಬಂದಿದೆ, ಬಿ ಬಿ ಸಿಯಲ್ಲಿ ಬಂದಿದೆ, ಪಾಕಿಸ್ತಾನದ ಕೆಲವು ನ್ಯೂಸ್ ಚಾನೆಲ್ಸಲ್ಲಿ ಬಂದಿದೆ. ಇದು ಯಾಕೆ ಈ ವಿಷಯ ಆ ಮಟ್ಟಕ್ಕೆ ಯಾಕೆ ಬರ್ತಾ ಉಂಟು? ಇಸ್ರೇಲ್ Pakistan ನ್ಯೂಸ್ ಚಾನೆಲ್ಸಲ್ಲಿ ಬಂದಿದೆ, ನಾನು ನಿಮ್ಗೆ ತೋರಿಸ್ತೇನೆ ತೋರಿಸ್ತೇನೆ ಬೇಕಾದ್ರೆ.
ಆಯ್ತು ಮಂತ್ರಿಗಳೇ, ಮಂತ್ರಿ ಮಂತ್ರಿ ಅವರೇ, ಆಯ್ತು, ಯಾಕೆ ಮಾತಾಡ್ತೀರಿ?
Madam, this not for argument. ನಮ್ಮ ಪಾಯಿಂಟ್ ಇದೆ, ನಾನು ಹೇಳ್ತಾ ಇದ್ದೇನೆ.
ಅವ್ರು ಕ್ಲಾರಿಫಿಕೇಶನ್ ಕೇಳ್ತಾರೆ.
ನೀವು ಇಲ್ಲ ಅಂದ್ರೆ ಉತ್ತರ ಕೊಡಿ. ಬಂದಿದೆ ಅದು, ಅಲ್ಲೊಂದು ಆರ್ಗ್ಯುಮೆಂಟ್ ಆಗಿದೆ ಅದರಲ್ಲಿ.
ಆಯ್ತು, ಅವರು
Madam, I give you the proof.
ಅವ್ರೇನು ತೋರಿಸ್ತಾರೆ, ನಾವ್ ಯಾಕೆ?
Madam, ನಾ ಪ್ರೂಫ್ ಕೊಡ್ತೇನೆ, ನಾನು ಸುಮ್ಮನೆ
ಅಧ್ಯಕ್ಷರೇ,
ಆಯ್ತು, ನೀವು ಚರ್ಚೆ ಮಾಡಿ.
ಸುಮ್ಮನೆ ಮಾತಾಡ್ತಾ ಇಲ್ಲ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಭರತ್, ನೀವು ಮಾತಾಡಿ, ಕಂಟಿನ್ಯೂ ಮಾಡಿ.
ಯಾ ಅಲ್ಲಿ ಬರ್ತಾ
ಈ
Pakistan ನ್ಯೂಸ್
ಇದೆ.
ವಿಚಾರಕ್ಕೆ Pakistan ಬಂದ್ರೆ ಅಗತ್ಯ ಇಲ್ಲ ಅವರು.
ಚಾನಲ್ ನಮ್ಮ ದೇಶದಲ್ಲಿ ಬ್ಯಾನ್ ಆಗೈತೆ, ಎಲ್ಲಿಂದ ಬಂತು?
ಈಗ ಅವ್ರು
Pakistan ನ್ಯೂಸ್ ಚಾನಲ್ಲೇ ಬ್ಯಾನ್ ಆಗೈತೆ ನಮ್ಮ
ಅಲ್ಲ, ಸಮಸ್ಯೆ ಏನು?
ಆಯ್ತು,
ಅಧ್ಯಕ್ಷರೇ,
ದೇಶದಲ್ಲಿ.
ಮಂತ್ರಿ ಉತ್ತರ ಕೊಡ್ತಾರಲ್ಲ, ಮಂತ್ರಿಗಳು ಉತ್ತರ ಕೊಡ್ತಾರೆ,
ಸುಮ್ಮನೆ ಸುಳ್ಳೆಲ್ಲ ಹೇಳೋದು ಸುಳ್ಳು ಯಾಕೆ?
ಅಧ್ಯಕ್ಷರೇ,
ನಾ
ಉತ್ತರ
ಈ
ಏನಾಯ್ತು
ಕೊಡ್ಬೇಡಿ,
ವಿಚಾರಕ್ಕೆ ಅವ್ರು Pakistan ತರೋರ ಅಗತ್ಯ ಇಲ್ವಲ್ಲ.
ಏನಾಯ್ತು? ನಾವೆಲ್ಲರೂ ಅವ್ರ ವಿರುದ್ಧನೇ.
ಉತ್ತರ ಕೊಡ್ತಾರೆ
ನಿಮ್
ಅವ್ರ ಅಭಿಪ್ರಾಯ ಹೇಳಿ
ಮಂತ್ರಿಗಳು.
ಸಮಸ್ಯೆ ಅಲ್ಲ
ಸಾಕು ಅವರು.
ಆಯ್ತು,
ಈ
ಸರ್, ನಿಮ್
ಯಾಕೆ ಚರ್ಚೆ
ವಿಚಾರಕ್ಕೆ ಅವರು
ಸಮಸ್ಯೆ ಅಲ್ಲ
ಇದ್ರಲ್ಲಿ?
Pakistan ಬಾಂಗ್ಲಾದೇಶದವರು ಅಗತ್ಯ ಇಲ್ಲ ಅವರು.
ಅಲ್ಲ, Pakistan ಅಂದ್ರುಗಳು ಯಾಕೆ ಹುರಿದುಕೊಳ್ತಿದ್ದೀರಿ?
ಆಯ್ತು ಆಯ್ತು, ಭರತ್ ಭರತ್ ನೆಕ್ಸ್ಟ್.
ನಾವೆಲ್ಲರೂ ಒಂದೇ ಸೈಡು
ಆಯ್ತು, ಮುಗೀತಾ?
ಸರ್. ಈ ವಿಷಯ ಬಂದಾಗ ನಾವೆಲ್ಲರೂ ಒಂದೇ ಸೈಡು.
ಮಾತಾಡಬೇಡಿ.
ನಾನು Pakistan ಅಂದ್ರುಗಳು ಏನ್ ಸಮಸ್ಯೆ ಆಯ್ತು?
ಆಯ್ತು, ನೆಕ್ಸ್ಟ್ ಕಂಟಿನ್ಯೂ ಮಾಡಿ,
ನಾನು ನಾನು
ಯಾಕೆ
Pakistan
ನಿಮ್ಗೆ ಲಿಂಕ್
ಬಳಸ್ತೀರ್ರಿ?
ಹೆಸರು ಯಾಕೆ ಹೇಳ್ತೀರಿ?
ಕೊಡ್ತೇನೆ, ಲಿಂಕ್ ಕೊಡ್ತೇನೆ ಸರ್.
ನೀವ್ ಯಾಕೆ ಬಳಸ್ತೀರ್ರಿ?
Pakistan ಬೆಳೆಸಕ್ ಹೋಗ್ಬೇಡಿ.
ಕಂಟಿನ್ಯೂ.
ಇದಕ್ಕೆ ಕ್ಲಾರಿಫಿಕೇಶನ್
ಸಮಸ್ಯೆ ಇದೆಯೋ ಇಲ್ವೋ? ನೀವ್ ಯಾಕೆ
ಗೋಪಾಲ್ ನಾರಾಯಣ ಸ್ವಾಮಿ,
ಇವ್ರು?
ಆಯ್ತಪ್ಪ, ಉತ್ತರ ಕೊಡ್ತಾಳೆ ಮಂತ್ರಿಗಳು.
ಸರ್.
ಅಲ್ಲ ಅಲ್ಲ ಸರ್, ಆ ದರಿದ್ರ Pakistan ಬಗ್ಗೆ ಯಾಕೆ ಹೇಳ್ತೀರಿ ಸರ್?
ಸಭಾಧ್ಯಕ್ಷರೇ,
ಅಲ್ಲ,
ಅಲ್ಲಪ್ಪ, ಅವರಲ್ವಾ,
ಅಲ್ಲ, ಹೌದು,
Pakistan ನಮಗ್ ಗೊತ್ತಿಲ್ಲ ಅಂದ್ರೆ ಇವ್ರು
ನೀವ್ಯಾಕೆ ಯಾಕೆ ಎದ್ದು ನಿಲ್ತೀರಿ? ನಿಮ್ಗೇನ್
ಆ ದರಿದ್ರ Pakistan
ಜೀರ್ಣ
ಪ್ರಾಬ್ಲಮ್ ಈಗ?
ಹೆಸರು ಯಾಕೆ ಎತ್ತೀರಿ ಇಲ್ಲಿ?
ಆಗಲ್ಲ ಇವ್ರಿಗೆ.
ನಿಮ್ಗೇನ್ ಪ್ರಾಬ್ಲಮ್?
ನಮಗೆ ಸಂಬಂಧ ಇದೆ ಅದಕ್ಕೆ?
ಏನ್ ಸಂಬಂಧ ಅಧ್ಯಕ್ಷೆ?
ಗೋಪಾಲ್ ಕೃಷ್ಣ ಅವರೇ,
ಹೋಗ್ ಬಿಡ್ರಿ ಅದು.
ಧರ್ಮಸ್ಥಳ ಮಾತಾಡ್ಲಿ.
ಗೋಪಾಲ್ ಕೃಷ್ಣ, ಗೋಪಾಲ್ ಕೃಷ್ಣ ಅವರೇ, ಮಂತ್ರಿಗಳು ಉತ್ತರ
ಸಭಾಧ್ಯಕ್ಷರೇ,
ಅಲ್ಲ
ಕೊಡ್ತಾರಲ್ಲ ಇವಾಗ.
Pakistan ಬಗ್ಗೆ ಯಾಕೆ
ಅಧ್ಯಕ್ಷರೇ,
ನೀವು Pakistan
ಮಾತಾಡ್ತೀರಿ ಸರ್?
Pakistan
ಮಂತ್ರಿಗಳು ಉತ್ತರ ಕೊಡ್ತಾರೆ ಅವರೇ.
ಯಾಕೆ ಉತ್ತರ ಇದ್ರಿ?
ನಮಗೆ ಯಾಕೆ ಬೇಕು Pakistan ನ್ಯೂಸು?
ಏನಾಯ್ತು?
ಅಲ್ಲ, ಸಮಸ್ಯೆ
ಸಭಾಧ್ಯಕ್ಷರೇ, ಒಂದ್ ನಿಮಿಷ ಅಶೋಕ್, ಸಭಾಧ್ಯಕ್ಷರೇ,
ಏನಾಯ್ತು?
ಆಯ್ತು, ಮಂತ್ರಿಗಳು ಉತ್ತರ ಕೊಡ್ತಾರೆ.
ಅಲ್ಲ, ಅವರು ಮಾತಾಡ್ತಾರೆ, ನಿಮ್ಗೇನು?
Pakistan ಇಷ್ಟೊಂದ್ ಜನ ಅಡ್ವೊಕೇಟ್ಗಳ
ಸಭಾಧ್ಯಕ್ಷರೇ,
ಆಯ್ತು, ಯಾಕೆ ಬೇಡ?
ನಿಮ್ಗೇನಾಯ್ತು? ಅವ್ರು ಮಾತಾಡಿದಲ್ಲ.
ಅಲ್ಲ ಅಲ್ಲ ಅಶೋಕ್ ಅಣ್ಣಿಗೆ ಹೇಳ್ತಾ ಇದ್ದೀನಿ,
ಏನ್ ಸಮಸ್ಯೆ ಏನು?
ನೋ Pakistan, ಕೂತ್ಕೊಳ್ಳಿ.
Pakistan ನ್ಯೂಸ್ ಚಾನಲ್ ಬ್ಯಾನ್
ನಾರಾಯಣ ಸ್ವಾಮಿ ಅವರೇ ಕೂತ್ಕೊಳ್ಳಿ.
Pakistan ಏನ್ what connected?
ಮಾಡ್ಬಿಟ್ಟವ್ರೆ. ನಮ್ ದೇಶದಲ್ಲಿರೋ ಮುಸ್ಲಿಮರು ಸಮೇತ ಪಾಕಿಸ್ತಾನ ನಮ್
Bharat ನಾರಾಯಣ ಸ್ವಾಮಿ ಅವರೇ,
ಅಧ್ಯಕ್ಷರೇ,
ದ್ವೇಷಿಗಳು, ನಾವ್
ಸರ್,
Pakistan ಏನ್ ಸಂಬಂಧ ಇದೆ Pakistan ಅವರು?
ಹಿಂದೂ ಮುಸ್ಲಿಂ ಎಲ್ಲ Pakistan ದ್ವೇಷ ಮಾಡುವಂತವ್ರು.
ಆಯ್ತು.
ಅವ್ರ ಬಗ್ಗೆ ಯಾಕೆ?
ಅವ್ರು ಏನಮ್ಮ ಯಾಕೆ ಒಂದು ಮಾತಿಗೆ
ಸರ್,
ಅವ್ರ ಬಗ್ಗೆ ಯಾಕೆ?
ಇಷ್ಟು ಚರ್ಚೆ ಮಾಡ್ತೀರಿ ನೀವು?
ಸಭಾಧ್ಯಕ್ಷರೇ,
They are our enemies
Suresh, ಈಗ
sir.
ಸಭಾಧ್ಯಕ್ಷರೇ,
ಏನು ಆಯ್ತು,
Pakistan news channel ಇಲ್ಲ ಸರ್.
ಅಲ್ ಜರೀರಾ ಚಾನೆಲ್ ಬಂದು
ಈಗ
ಏ ತಾಳಪ್ಪ,
ಗಲ್ಫ್ ಕಂಟ್ರಿ
ಪಾಕಿಸ್ತಾನ ನ್ಯೂಸ್ ಚಾನಲ್ ಇಲ್ಲ
ಅವ್ರ ಚಾನಲ್ ಹಾಕ್ತಾರೆ.
Pakistan ದ ಪರ ಪ್ರಚಾರ
ಸತೀಶಣ್ಣ,
ಈಗ
ನಾನು ಹೇಳ್ತಾ ಇದ್ದೇನೆ,
ಮಾಡೋದು ಬಂದು ಅಲ್ ಜರೀರಾ.
ಪಾಕಿಸ್ತಾನ ನ್ಯೂಸ್ ಚಾನಲ್ ಇಲ್ಲ.
ನಾನು ಹೇಳ್ಬಾರ್ದ?
ಆ ಚಾನೆಲ್
ಸುರೇಶ್,
ನಾನು ಹೇಳ್ಬಾರ್ದ ಹಾಗಾದ್ರೆ?
ಬಂದು ಅಲ್ ಜರೀರಾ.
ಆಗ್ ಬರಲ್ಲ. ಎಷ್ಟು
ನಾ
ಮೊದಲು
ಸತಿ ಹೇಳೋದು?
ಹೇಳ್ಬಾರ್ದ?
zameer ಅವರೇ,
ಪದೇ ಪದೇ Pakistan
ಅಸೆಂಬ್ಲಿಲಿ ನಿಂತ್ಕೊಳ್ಳಬಾರ್ದು.
ನಾ ಹೇಳ್ಬೇಡಿ ಅಂತ ಹೇಳುದಿಲ್ಲ.
ಯಾವ್ದು Pakistan?
zameer ಅವರೇ,
ಏ, ನಮ್ ದುಶ್ಮನ್ ಅವರು, ನಮ್ ದುಶ್ಮನ್ರಿ ಅವ್ರಿ,
Pakistan ಪರ ಅಲ್ಲ, ಒಳಗಾಕ್ಬೇಕು.
zameer ಅವರೇ,
ಅಣ್ಣ, ಅಣ್ಣ, ಒಂದೇ
Pakistan ಪರ ಅಲ್ಲ
ನಮ್ ವಿರೋಧಿ ಅವರು,
ಮಿನಿಟ್, ಒಂದೇ ಮಿನಿಟ್,
ತಾನೇ ನೀನು?
ವೈರಿ ಅವರು.
ಒಂದೇ ಮಿನಿಟ್ ಅಧ್ಯಕ್ಷರೇ.
ಮತ್ತೆ ನಮ್ ಹಿಂದೂಸ್ತಾನ್ ನಮ್ ದೇಶ ಇದು.
ಅಧ್ಯಕ್ಷರೇ, Pakistan ಅಂತ ಹೇಳಿದ್ರೆ ಏನ್ ಪ್ರಾಬ್ಲಮ್
ಮತ್ತೆ
ನಾನು
ಏನು?
ಇದ್ ಬಗ್ಗೆ ಮಾತಾಡ್ರಿ.
Pakistan ಅಂತ ಹೇಳ್ಬಾರ್ದು ಹಾಗಾದ್ರೆ?
ಅದ್ ಬಿಟ್ಟು ಬರೀ Pakistan Pakistan Pakistan
ನಾನು
zameer ಅಣ್ಣ
ಏನ್ರಿ
ನೀವು
zameer ಅವರೇ,
Pakistan? ಅದ್ ಬಿಟ್ಟು ಬೇರೆ ಮಾತಾಡ್ರಿ.
ಅಳ್ತಿದಾರ ಅಂತ ಪ್ರಾಬ್ಲಮ್ ಆಗುದಿಲ್ಲ,
zameer ಅವರೇ,
zameer ಅಣ್ಣ
ಏ, ನಮ್ ವಿರೋಧಿ ಹೆಸರು ಏನಕ್ಕೆ ತಗೊಂತಿದ್ದೀರಾ?
ಹೇಳ್ಬಾರ್ದ?
ಅಲ್ಲ, zameer ಅಣ್ಣನ
ಸರ್,
ಸುರೇಶ್,
ನಮ್ ವಿರೋಧಿ ಹೆಸರು ಏನಕ್ಕೆ ತಗೊಂತಾ ಇದ್ದೀರಾ?
ಸಮಸ್ಯೆ ಹೇಳಿ, ನಿಮ್ಗೆ ಏನ್
zameer ಅವರೇ,
ಪದೇ ಪದೇ
ಪ್ರಾಬ್ಲಮ್?
ಏನ್ ಪ್ರಾಬ್ಲಮ್ ಏನು?
Pakistan Pakistan Pakistan.
Pakistan ಅಂದ್ರೆ ಏನಾಯ್ತು
ನಿಮ್ಗಿಂತ ದೇಶ ನಮ್ಗಿರೋದು Pakistan.
ಇವ್ರಿಗೆ ಯಾಕೆ ಟೆನ್ಷನ್ Pakistan ಅಂತ ಹೇಳಿದ್ರೆ?
ನಿಮಗೆ ಗೊತ್ತಿಲ್ಲ ಸರ್, ಏನ್ ಮಾತಾಡ್.
ಕೂತ್ಕೊಳ್ಳ.